ತಂದೆ ತಾಯಿ, ಇನ್ನ ಮಕ್ಕಳು, ಈ ಭಾಗದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಇವತ್ತು ಇಂತಹ ಅದ್ಭುತವಾದಂತಹ ದೇವಿಯ ಸಾನ್ನಿಧ್ಯ ಇದೆ. ಯಾರೆಲ್ಲ ವಿದ್ಯಾರ್ಥಿಗಳು ಆ ತಾಯಿಯ ಮುಖವನ್ನು ನೋಡುವಾಗ ಅಲ್ಲಿ ಕಂಡಂತಹ ಒಂದು ಅದ್ಭುತವಾದ ಚಿಂತನೆ ನನ್ನದು. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರು ಶಕ್ತಿ ದೇವತೆಗಳು ಇಲ್ಲಿ ನೆಲೆ ನಿಂತಿದ್ದಾರೇನೋ ಎಂಬಂತ ರೀತಿ ಆ ದೇವಿಯ ಸಾನ್ನಿಧ್ಯದಲ್ಲಿದೆ. ಆ ತಾಯಿಯ ವಿಶೇಷವಾಗಿರ್ತಕ್ಕಂಥ ಕಣ್ಗಳನ್ನು ನೋಡ್ತಾ ನಾನಂತೂ ಮೈಮರೆತು ನಿಂತಹ ಕಾಲ, ದೇವಿಯಿಂದ ಕೊಟ್ಟಂತಹ ಮಹಾಪ್ರಸಾದ, ಆ ಪ್ರಸಾದವನ್ನು ನೋಡುವಾಗ ನನಗಂತೂ ಬಹಳ ಆನಂದ ಆಯಿತು. ಅಲ್ಲಿ ನಿಜಕ್ಕೂ ಒಂದು ಸಾನ್ನಿಧ್ಯ ಇದೆ. ಆ ಸಾನ್ನಿಧ್ಯ ಇದು ಇವತ್ತು ನಿನ್ನೆದಲ್ಲ. ಹಿಂದೆ ಯಾವ ಹಿರಿಯರು, ಯಾವ ಮಹನೀಯರು ಅಲ್ಲೊಂದು ವಿಗ್ರಹವನ್ನಿಟ್ಟು ಕೂಗೂರಲ್ಲಿ ಅಂದು ಪುಟ್ಟದಾದಂತಹ ಗ್ರಾಮ ದೇವತೆಯನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಅದು ಇವತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥ ವಿಶ್ವವಸು ನಾಮ ಸಂವತ್ಸರದ ಚೈತ್ರ ಹುಣ್ಣಿಮೆಯಂದು ಶುಭ ಮಾಧ್ಯಾಹ್ನಿಕ ಅಭಿಜಿತ್ ಲಗ್ನದಲ್ಲಿ ವಿಶೇಷವಾಗಿರ್ತಕ್ಕಂಥ ದೇವಿಯ ದರ್ಶನಕ್ಕೆ ಇಷ್ಟು ಜನಕ್ಕೆ ಭಾಗ್ಯ ಸಿಕ್ತಲ್ಲ, ಇದು ನಮ್ಮ ನಿಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯವೇ ಸರಿ. ಅದಕ್ಕಾಗಿ ನಾನು ಮೊನ್ನೆ ಒಂದು ಮಾತು ಹೇಳಿದ್ದೆ, ಹೆಣ್ಣು ಮಕ್ಕಳು ತಾಯಂದ್ರು ಮನೆಯಿಂದ ಬರಬೇಕಾದ್ರೆ ಬರಿಗೈಲಿ ಬರಬೇಡಿ, ಒಂದಿಷ್ಟು ಮಂಗಳ ದ್ರವ್ಯಗಳನ್ನು ತೆಗೆದುಕೊಂಡ್ಬನ್ನಿ, ಅರಿಶಿನ, ಕುಂಕುಮ, ಹೂವು, ಒಂದು 9 ಬತ್ತಿಯ ಮಂಗಳಾರತಿ ಬತ್ತಿ ತಂದು ದೇವರಿಗೊಂದು ಆರತಿ ಮಾಡಬೇಕು ಅಂತ. ಯಾರೆಲ್ಲ ಪೂಜಾ ಸಾಮಗ್ರಿಗಳನ್ನ ತಂದಿದ್ದೀರೋ ದೇವಿಯ ಸಾನ್ನಿಧ್ಯಕ್ಕೆ ನೀವೇ ಹೋಗಿ ದೇವಿಯ ಮುಂಭಾಗದಲ್ಲಿ ಕೂತು ಕನಿಷ್ಠ ಪಕ್ಷ ಒಂದು 11 ಬಾರಿ ಆದರೂ ಈ ಗ್ರಾಮ ದೇವತೆಯನ್ನು ಅಥವಾ ತಾಯಿ ಮಹಾಲಕ್ಷ್ಮಿಯನ್ನು, ದುರ್ಗೆಯನ್ನು, ತಾಯಿ ಶಾರದೆಯ ಹೆಸರನ್ನು ಹೇಳಿಕೊಂಡು 11 ಬಾರಿ ಒಂದು ಅರ್ಚನೆ ಮಾಡಿ ತಾಯಿಗೆ ಒಂದು ಆರತಿ ಮಾಡಿ. ಇವತ್ತಿನಿಂದ 48 ದಿವಸ ಈ ಒಂದು ಆಲಯವನ್ನ ತಾವೆಲ್ಲರೂ ಸೇರಿ 48 ದಿವಸದ ಮಂಡಲಾಚರಣೆಯನ್ನು ಕ್ರಮಬದ್ಧವಾಗಿ ಮಾಡಿ, ಅದಾದ ನಂತರ ನಡೀತಕ್ಕಂತಹ 48 ದಿನಗಳಾದ ಮೇಲೆ ಈ ವಿಗ್ರಹಕ್ಕೆ, ಈ ಸಾನ್ನಿಧ್ಯಕ್ಕೆ ಮತ್ತಷ್ಟು ಶಕ್ತಿ ಬರುತ್ತೆ. ಈ ಸಾನ್ನಿಧ್ಯಕ್ಕೆ ಶಕ್ತಿ ಹೇಗಿದೆಯಪ್ಪ ಅಂದ್ರೆ, ಅದರ ಪಕ್ಕದಲ್ಲಿರ್ತಕ್ಕಂಥ ಎರಡು ಅಶ್ವತ್ಥ ವೃಕ್ಷಗಳಿದೆಯಲ್ಲ, ಆ ಅರಳಿ ಮರ, ಆ ಅರಳಿ ಮರ ಅಲ್ಲಿರೋದ್ರಿಂದನೇ ಆ ವಿಗ್ರಹಕ್ಕೆ ಆ ಶಕ್ತಿ. ಯಾಕೆಂದ್ರೆ ಇಷ್ಟು ಬೃಹದಾಕಾರವಾಗಿರ್ತಕ್ಕಂಥ ಅರಳಿ ವೃಕ್ಷ, ಅಶ್ವತ್ಥ ವೃಕ್ಷ, ಮೂಲತೋ ಬ್ರಹ್ಮರೂಪಾಯ ಮಧ್ಯಾಂತೋ ವಿಷ್ಣುರೂಪಿಣಿ ಅಗ್ರತಂ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಹೀಗೆ ಅದ್ಭುತವಾದಂತಹ ಈ ವೃಕ್ಷದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ಗ್ರಾಮ ದೇವತೆಯ ಸಂಪೂರ್ಣ ಅನುಗ್ರಹ ತಮ್ಮೆಲ್ಲರಿಗೂ ಸಿಗುವಂತದ್ದಾಗಲಿ, ಒಳ್ಳೆಯದಾಗಲಿ. ಇನ್ನ ನನ್ನ ಆತ್ಮೀಯರು ಹಾಗೂ ನಮ್ಮ ಆಶ್ರಮದ ಸದ್ಭಕ್ತರು ಹಾಗೂ ನಿಮ್ಮೂರಿನ ಮಗನಾದಂತಹ ನಮ್ಮ ಸತೀಶ್, ಸತೀಶ್ ಇದೇ ಊರೇನಪ್ಪ ಕೇಳಬೇಕು. ಯಾಕೆಂದ್ರೆ ನೀನು ಇದಕ್ಕೆ ಕೋರ್ಟ್ ಬರ್ಬೇಕಾದ್ರೆ ಇಲ್ಲಿಂದ ಅಲ್ಲಿ ಬರ್ತೀಯ ಅಂದ್ರೆ ಯೋಚನೆ ಮಾಡಬೇಕು. ಆದರೂ ಕೂಗೂರು ನಾವು ಬಂದಿದ್ದು ಬಹಳ ದೂರವಾದಿಂದ ಬಂದು ಏನು ನಮ್ಮ ರಸ್ತೆ ಗೊತ್ತಾಗ್ತೀರಾ, ಸ್ವಲ್ಪ ದೂರ ಅನ್ನಿಸ್ತು ನಮ್ಮ ಆಶ್ರಮಕ್ಕೆ. ಆದರೂ ಕೂಗೂರು ಬಹಳ ವಿಶಾಲವಾಗಿದೆ. ಇಲ್ಲಿ ಎಷ್ಟು ಮನೆಗಳಿದೆ ಇಲ್ಲಿ?
400 ಮನೆ ಇದೆ. ಬಹುಶಃ ನನಗನ್ಸುತ್ತೆ ಮುಂದಿನ ವರ್ಷ ಚಿತ್ರ ಪೌರ್ಣಮಿ ಬರೋಷ್ಟೊತ್ತಿಗೆ ಇದು 600 ಮುಟ್ಟುತ್ತೆ. ಇನ್ನೊಂದು 200 ಮನೆ ಜಾಸ್ತಿ ಆಗಲಿ, ವರ್ಷಕ್ಕೆ 200 200 ಜಾಸ್ತಿ ಆಗಲಿ, ಕೊನೆಗೆ 1000 ಮುಟ್ಲಿ. ಈ ಊರಿನಲ್ಲಿ ನಿತ್ಯ ನಿರಂತರವಾಗಿ ಎಲ್ಲಾ ಸೌಲಭ್ಯಗಳು ಸಿಗಲಿ. ಆದಷ್ಟು ಬೇಗ ಈ ಗ್ರಾಮಕ್ಕೆ ವರುಣನ ಕೃಪೆ ಆಗಲಿ, ಮಳೆ ಆಗಲಿ. ಇನ್ನು ಈ ಭಾಗದ ರೈತರಿದ್ದಾರೆ ಅನ್ಸುತ್ತೆ, ಆ ರೈತರಿಗೂ ಸಹಿತ ಸಮೃದ್ಧಿ ತರ ಸಿಗಲಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮತ್ತೊಮ್ಮೆ ಮಗದೊಮ್ಮೆ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ತಾಯಂದಿರಿಗೂ ಹಾಗೂ ಎಲ್ಲ ಮಾಧ್ಯಮದ ಮಿತ್ರರಿಗೂ, ಎಲ್ಲ ಪೊಲೀಸ್ ಸಿಬ್ಬಂದಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಹಾಗೆ ಸೌಂಡ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ. ಈ ಸೌಂಡ್ ಸಿಸ್ಟಮ್ ಚೆನ್ನಾಗಿದೆ, ಮೈಕ್ ಬಿಡಕ್ಕೆ ನನಗೂ ಇಷ್ಟ ಇಲ್ಲ. ನೀವೇನೋ ಲಕ್ಷಣ ಹೊಟ್ಟೆ ತುಂಬ ಊಟ ಮಾಡಿದ್ರಿ, ಅನ್ನದಾತರು ಚೆನ್ನಾಗಿ ಒಳ್ಳೆ ಅಡಿಗೆ ಮಾಡಿಸಿ ಒಬ್ಬಟ್ಟು ಜೊತೆಗೆ ಪಾಯಸ, ಲಾಡು ಎಲ್ಲ ತರ ಸಾಕ್ಬಿಟ್ಟಿದ್ದಾರೆ. ಆದ್ರೆ ಆನಂದ್ ಗುರುಜಿಯವ್ರಿಗೂ ಹಸಿವಾಗುತ್ತಲ್ಲ, ಅದಕ್ಕೋಸ್ಕರ ಮಾತನ್ನ ನಿಲ್ಲಿಸಿ ಮುಂದಿನ ಕಾಯಕವನ್ನು ಮುಂದುವರಿಸೋಣ. ಇವತ್ತು ಬೆಂಗಳೂರಿನ ಪ್ರಸಿದ್ಧಿ ಕರಗ ಮಹೋತ್ಸವ, ಇವತ್ತು ಸಂಜೆ ನಡೆಯುವಂತಹ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅದ್ಭುತವಾದಂತಹ ಕರಗ ಮಹೋತ್ಸವಕ್ಕೂ ನಮ್ಮ ಪ್ರಯಾಣ ಇದೆ. ಹಾಗೆ ನಮ್ಮ ಮಹರ್ಷಿ ಮಂದಿರ ಸಾಲಿಗ್ರಾಮ ಕ್ಷೇತ್ರ, ಸಾಲಿಗ್ರಾಮ ಕ್ಷೇತ್ರಕ್ಕೂ ಸಹಿತ ಇವತ್ತು ಸಂಜಾ ಕಾಲದ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾವು ಕಾರ್ಯಕ್ರಮದಂತ ಹೊರಡೋರಿದ್ದೇವೆ. ಆದರೂ 48 ದಿವಸದ ಮಂಡಲಾಚರಣೆಗೆ ಸಾಧ್ಯವಾದರೆ ಅವತ್ತು ಆ ತಾಯಿ ಕರೆದ್ರೆ ಆ ತಾಯಿಗೆ ನನ್ನ ಕೈಯಿಂದ ಒಂದು ಅಭಿಷೇಕ ಮಾಡಬೇಕು ಅನ್ನೋ ಆಸೆ ನನಗಿದೆ. ನೋಡೋಣ, ಆ ತಾಯಿ ನನ್ನ ಪುನಃ ಕರೆದ್ರೆ ನಾನು ಬಂದು ಇನ್ನೊಂದು ತಾಯಿಗೆ ಒಂದು ಅಭಿಷೇಕ ಮಾಡ್ತೀನಿ. ಒಳ್ಳೇದಾಗ್ಲಿ, ಶುಭವಾಗಲಿ. ಗೌರೀನ್ವಾಯ ಶ್ರೀಲಾನಿ ಕ್ಷತ್ರದ್ವಿಪದೀಂ ದ್ವಿಪದೀಂ ಸಾಪ್ತದುಷ್ಪದಿ ಅಷ್ಟಾಪದಿ ನವಪದಿ ಬಹುಶೀಂ ಸಹಸ್ರಾಕ್ಷರಾಂ ರವೇ ವ್ಯೋಮನ್. ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ ಸರ್ವರಿಗೂ ಸಕಲರಿಗೂ ಸಹಿತ ಸನ್ಮಂಗಳ ಉಂಟಾಗಲಿ. ಇವತ್ತು ಕೂಗೂರಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಗ್ರಾಮದೇವತೆಯ ಉತ್ಸವ, ಗ್ರಾಮದೇವತೆಯ ಪ್ರತಿಷ್ಠಾಪನಾ ಮಹೋತ್ಸವ ಜೊತೆಗೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಿಕ ಶಕ್ತಿ ದೇವತೆಯ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ಪ್ರತಿಷ್ಠಾಪನೆ ಮಾಡಿ ಸಾಕಷ್ಟು ಜನ ಭಕ್ತರು ಇಲ್ಲಿ ಆಗಮಿಸಿ ಎಲ್ಲರೂ ಸಹಿತ ಧನ್ಯತಾ ಮನೋಭಾವದಿಂದ ಈ ಚಿತ್ರಾ ಪೌರ್ಣಮಿ ಎಂದು ಅದ್ಧೂರಿತವಾದಂಥ ಕಾಯಕಕ್ಕೆ ಬಂದಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ
ಗ್ರಾಮದಲ್ಲಿ ಬಹಳ ಪ್ರಾಚೀನ ಕಾಲದಿಂದಿದ್ದಂತಹ ದೈವ ಸಾನ್ನಿಧ್ಯವನ್ನು ಇವತ್ತು ಜೀರ್ಣೋದ್ಧಾರ ಮಾಡಿದ್ದಾರೆ. ಗ್ರಾಮ ದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿ ಭಾಳ ವಿಜೃಂಭಣೆಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಲ್ಲದೆ ಸಮಸ್ತ ಹಿಂದೂ ಮಹಿಳೆಯರನ್ನೆಲ್ಲ ಕರೆಸಿ, ಸುಮಂಗಲಿಯರನ್ನೆಲ್ಲ ಕರೆಸಿ ಬಳೆಶಾಸ್ತ್ರ ಅಂತ ಮಾಡ್ತಕ್ಕಂಥದ್ದು ನಮ್ಮ ಹಿಂದೂ ಸಂಪ್ರದಾಯದ ಭಾಳ ಪರಂಪರೆಯಿಂದ ಬಂದಿರತಕ್ಕಂಥ ಒಂದು ಪದ್ಧತಿ. ಅದನ್ನು ಜಾತ್ಯತೀತವಾಗಿ ಎಲ್ಲರೂ ಸಹ ಸುಮಂಗಲಿಯರಾಗಿರಬೇಕು ಅನ್ನೋ ಕಾರಣಕ್ಕೆ ಆ ದೇವಿಯ ಅನುಗ್ರಹದಲ್ಲಿ ಅವಳ ಸಂಪೂರ್ಣವಾಗಿರ್ತಕ್ಕಂತಹ ಅವಳ ಕೃಪೆಯ ಅನುಗ್ರಹದ ಈ ಮುತ್ತೈದೆತನವನ್ನು ಎಲ್ಲರಿಗೂ ಸಹ ಇವತ್ತು ಹಂಚಿ ಶುಭ ಹಾರೈಸಿ ದೇವಿ ಕೃಪೆ ಸಿಗಲಿ ಅಂತ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಭಾಳ ಶ್ಲಾಘನೀಯವಾದ್ದು. ಹಾಗೆಯೇ ನಾವು ಬೆಳಿಗ್ಗೆನೇ ಬರಬೇಕಿತ್ತು, ಹುಣ್ಣಿಮೆ ಆದ್ದರಿಂದ ಇದು ಬಹುಶಃ ನಮಗೆ ಹೆಚ್ಚು ಕಮ್ಮಿ ಶಿವಮೊಗ್ಗಕ್ಕೆ ಬಂದಂಗಾಗಿತ್ತು. ಅಂತೂ ಇಷ್ಟು ವಿಜೃಂಭಣೆಯಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಭಾಳ ಸಂತೋಷ ಆಗಿದೆ. ದೇವಸ್ಥಾನವೂ ಸಹ ಅಚ್ಚುಕಟ್ಟಲ್ಲಿ ಮಾಡಿದ್ದಾರೆ. ಇದನ್ನು ನೋಡಿದ್ರೆ ದೇವಸ್ಥಾನಕ್ಕೆ ಇವ್ರದೆಲ್ಲ ಶ್ರಮ ಹೇಗಿದೆ ಅನ್ನೋದನ್ನು ಅದು ಕಟ್ಟಿರ್ತಕ್ಕಂಥ ಕಟ್ಟೋಣ ನೋಡಿದ್ರೆ ಗೊತ್ತಾಗತ್ತೆ. ಶಿಲಾಮಯವಾಗಿರ್ತಕ್ಕಂಥ ದೇವಸ್ಥಾನ, ಹಾಗೆ ನೆಲಕ್ಕೂ ಸಹ ಶಿಲೆಯನ್ನು ಹಾಸಿ ಅಷ್ಟು ಚಂದವಾದಂಥ ದೇವಸ್ಥಾನವನ್ನು ಮಾಡಿದ್ದಾರೆ. ಅಂದರೆ ಈ ಗ್ರಾಮದಲ್ಲಿ ಒಂದು ನಮ್ಮ ಊರಿನ ದೇವಸ್ಥಾನ ಹೀಗಿರಬೇಕು ಅನ್ನುವಂಥ ಅಭಿಮಾನ, ಪ್ರೀತಿ, ಭಕ್ತಿ ಇವುಗಳನ್ನು ಸೇರಿಸಿ ಮಾಡಿರ್ತಕ್ಕಂಥದ್ದು ಆ ದೇವಸ್ಥಾನದ ಸ್ವಚ್ಛತೆ ಮತ್ತು ಆ ಶೈಲಿಯಲ್ಲಿ ಗೊತ್ತಾಗತ್ತೆ. ಹಾಗೆ ದೇವಿಯೂ ಸಹ ಅಲ್ಲಿ ಆವಿರ್ಭವಿಸಲು ನಿಂತಿರ್ತಾಳೆ ಅನ್ನೋದಕ್ಕೆ ಸಾಕ್ಷಿ ಏನಂತಂದರೆ, ಇಷ್ಟೊಂದು ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿದೆ ಅಂತಂದರೆ ಅದು ದೈವ ಸಂಕಲ್ಪ ಇದ್ದರೆ ಮಾತ್ರ. ಮನುಷ್ಯ ಎಷ್ಟೇ ಮಾಡಿದರೂ ಅವೆಲ್ಲವೂ ಸಕ್ಸಸ್ ಆಗಬೇಕು ಅಂತಂದರೆ ದೈವ ಸಂಕಲ್ಪ ಇರಬೇಕು. ಅದರೊಳಗೂ ಬೆಂಗಳೂರಿನಲ್ಲಿ ಈಗ ಒಂದು ವಾರದಿಂದ ಮಳೆ ಬರ್ತಾನೇ ಇದೆ. ಅಂಥದ್ರೊಳಗಡೆ ಇವತ್ತು ಮಳೆ ನಿಂತು ಈ ಜಾಗದಲ್ಲಿ ಇಷ್ಟು ವಿಜೃಂಭಣೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಷ್ಟೊಂದು ಜನ ಸೇರಿ ಅದು ಆಗಿದೆ ಅಂತಂದರೆ ದೈವಶಕ್ತಿ ಇಲ್ಲಿದೆ ಅಂತ ಅರ್ಥ. ಹಾಗಾಗಿ ಈ ದೇವಿಯನ್ನು ನಾಗದೇವರ ಸಮೇತ ಈ ಗ್ರಾಮ ದೇವತೆಯನ್ನು ಮಾಡಿದ್ದಾರೆ. ಅವರಲ್ಲಿ ಎಷ್ಟು ಪ್ರಾಮಾಣಿಕತೆಯ ಒಂದು ಮುಗ್ಧತೆ ಈ ಭಾಗದಲ್ಲಿ ಜನರಲ್ಲಿದೆ ಅಂತಂದರೆ, ಅವರಿಗೆ ನಮ್ಮಲ್ಲಿ ಹಿಂದೂ ದೇವರಿಗೆ ಎಷ್ಟೋ ಕೋಟಿ ಹೆಸರುಗಳಿದ್ದಾವೆ, ಆದರೆ ಇಲ್ಲಿರ್ತಕ್ಕಂಥ ದೇವಿಗೆ ಹೆಸರೇ ಇಲ್ಲ. ಯಾಕೆ ಅಂತಂದರೆ ಯಾವ ಹೆಸರಿಡೋದು, ಹೆಂಗಿಡೋದು ಯಾರಿಗೂ ಗೊತ್ತಿಲ್ಲ. ಒಟ್ಟು ಅಮ್ಮ ಅನ್ನೋದು ಒಂದು ಗೊತ್ತು. ಒಟ್ಟಿನಲ್ಲಿ ಏನೋ ಒಂದು ಹೆಸರಿಟ್ಟರೆ ಅದಕ್ಕೆ ಅಮ್ಮ ಅಂತ ಸೇರ್ಕೊಂಡ್ಬಿಡುತ್ತೆ. ಆ ಸೇರ್ಕೊಳ್ಳೋದು ಏನೇ ಇರಲಿ, ನಮ್ಮ ಗ್ರಾಮದ ಅಮ್ಮ ಅಂತೇಳಿ ಎಲ್ಲರೂ ಕರೆದು ಗ್ರಾಮ ದೇವತೆಯನ್ನು ಕರೆದಿದ್ದಾರೆ. ಇದರೊಳಗೆ ಕಾಣ್ತಕ್ಕಂಥದ್ದು ಬಹಳ ಭಕ್ತಿ ಮತ್ತು ಮುಗ್ಧತೆ. ಇದು ಹೀಗೆ ಉಳಿಬೇಕು. ಇದರೊಳಗಡೆ ಯಾವುದೇ ರೀತಿಯಾದಂಥ ಕ್ಲೇಶಗಳು ಬರಬಾರ್ದು, ದ್ವೇಷಗಳು ಬರಬಾರ್ದು. ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗುತ್ತೆ. ಯಾಕೆಂತಂದರೆ ಒಂದು ನೂರಾರು ಜನ ಸೇರಿ ಮಾಡಿರ್ತಕ್ಕಂಥ ದೇವಸ್ಥಾನದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಹೆಚ್ಚಿಗೆ ಅಪವಾದಗಳು, ಆರೋಪಗಳು ಬರೋದು ಸಹಜ. ಅವುಗಳನ್ನೆಲ್ಲವನ್ನೂ ಸಹ ಮನಸ್ಸಿನಲ್ಲಿ ಇಟ್ಕೊಳ್ದಲೆ, ಎಲ್ಲ ಯಾರೂ ದ್ವೇಷ ಮಾಡ್ದಲೆ ದೇವಿಯ ಸನ್ನಿಧಾನದಲ್ಲಿ ಒಟ್ಟಾಗ್ತಕ್ಕಂಥದ್ದು ಭಾಳ ಸಂತೋಷ. ಇನ್ನೂ ಹೆಚ್ಚಿನ ವರ್ಷದ ವಾರ್ಷಿಕ ಉತ್ಸವಗಳು ನಡೆಯುತ್ತೆ. ಮುಂದಿನ ವರ್ಷಕ್ಕೂ ಆ ದೇವಿ ಅನುಗ್ರಹ ಮಾಡಿದ್ರೆ, ಒಳ್ಳೆ ದಿನವೇ ಸಿಕ್ಕಿತು ಅಂತಾದರೆ, ರಮೇಶ್ ಅವರೆಲ್ಲ ಭಾಳ ಮುಂಚೆನೇ ಕರೆದ್ರೆ ಅದಕ್ಕೆ ಸರಿಯಾಗಿ ಬೆಳಿಗ್ಗೆನೇ ಸಂದರ್ಭಕ್ಕೆ ನಾವು ಬರ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಆ ದೇವಿ ಅನುಗ್ರಹ ಎಲ್ರಿಗೂ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀವಿ.
ಒಂದು ಸುದಿನ. ಯಾಕೆ ಅಂದರೆ ಈ ದಿನ ನಾವು 9 ವರ್ಷದ ಶ್ರಮ ಶ್ರೀ ಗ್ರಾಮ ದೇವತಾ ಅಮ್ಮನವರು ಇವತ್ತು ಪ್ರತಿಷ್ಠಾಪನೆ ಆಗಿ ಲೋಕಾರ್ಪಣೆ ಆಗಿದೆ. ಶ್ರೀ ನಾಗದೇವರ ಸಮೇತ ಅಮ್ಮನವರು ಪ್ರತಿಷ್ಠಾಪನೆ ಮಾಡಿರೋದು. ನಮ್ಮ ಕೂಗೂರು ಗ್ರಾಮಸ್ಥರೆಲ್ಲರೂ ಪರಿಶ್ರಮದಿಂದ ಈ ಥರ ಭವ್ಯವಾದ ಶಿಲಾಮಯ ದೇವಾಲಯ ನಿರ್ಮಾಣ ಆಗಿದೆ. ಇದರಲ್ಲಿ ಪ್ರತಿಯೊಬ್ಬರ ಶ್ರಮನೂ ಇದೆ. ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಹಾಗೂ ತಮ್ಮ ತನು ಮನ ಧನ ಶ್ರಮ ಎಲ್ಲ ಅರ್ಪಿಸಿ ಈ ನೂತನವಾದ ಶಿಲಾಮಯ ದೇವಸ್ಥಾನವನ್ನು ಇವತ್ತು ಈ ದಿನ ಲೋಕಾರ್ಪಣೆ ಮಾಡಿದ್ದಾರೆ ಗ್ರಾಮಸ್ಥರೆಲ್ಲರೂ ಸೇರಿ. ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಪ್ರತಿಯೊಬ್ಬರು ಇದರಲ್ಲಿ ಶ್ರಮ ವಹಿಸಿ ಇದು ಮಾಡಿದ್ದಾರೆ. ಈ ಕೆಲಸಗಳ ಕಾರ್ಯಗಳಲ್ಲಿ ಈ ನಾವೆಲ್ಲನೂ ಕಾರ್ಯಕ್ರಮಗಳ ಆಯೋಜನೆ ಮಾಡುವಾಗ ಸ್ವಲ್ಪ ಏರುಪೇರುಗಳು ಹೆಚ್ಚು ಕಡಿಮೆ ಆಗಿರುತ್ತೆ, ಇಲ್ಲ ಅಂತಲ್ಲ. ಯಾಕೆ ಪ್ರಥಮವಾಗಿ ಮಾಡ್ತಾಯಿದ್ದೀವಿ, ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಮಾಡಿದ್ದೀವಿ. ಆದರೂ ಲೋಪದೋಷಗಳಿರ್ತವೆ. ಇವಾಗ ಕೆಲವ್ರನ್ನ ಕರೆಯೋಕ್ಕಾಗದೇ ಇರ್ಬೋದು, ಕೆಲವ್ರನ್ನ ಕರೆದಿರ್ಬೋದು, ಕೆಲವ್ರನ್ನ ನಾವು ರೀಚ್ ಮಾಡೋಕ್ಕಾಗಲಿಲ್ಲ. ಅದರೆಲ್ಲ ನಾನು ಕ್ಷಮೆ ಕೋರ್ತಾ ಇದ್ದೀನಿ ಪ್ರತಿಯೊಬ್ಬರನ್ನೂ. ದಯಮಾಡಿ ಅದನ್ನೆಲ್ಲ ಸೇರಿ ಕ್ಷಮಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಅದ್ರ ಜೊತೆಗೆ ಅಮ್ಮನವರ ಆಶೀರ್ವಾದ ಎಲ್ರಿಗೂ ಸಿಗಬೇಕು. ಈ ಅಮ್ಮನವರ ದೇವಸ್ಥಾನದ ಲೋಕಾರ್ಪಣೆಗೆ ಶ್ರಮಿಸಿದಂಥ ಎಲ್ರಿಗೂ ಅಮ್ಮನವರು ಆಶೀರ್ವಾದ ಮಾಡಿ ಎಲ್ಲರನ್ನೂ ಹರಸಬೇಕು. ಅವರ ಆರೋಗ್ಯ, ಐಶ್ವರ್ಯ ಅಭಿವೃದ್ಧಿಯಾಗಿ ಎಲ್ಲರೂ ಸುಖಮಯದಿಂದ ಇರಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಗ್ರಾಮ ದೇವತೆ ಅಮ್ಮನವರ ನೂತನ ಶಿಲಾ ಲೋಕಾರ್ಪಣೆ ಮತ್ತು ಕಟ್ಟಡ ಲೋಕಾರ್ಪಣೆ ಕಾರ್ಯಕ್ರಮವನ್ನು ದಿನಾಂಕ 10ನೇ ತಾರೀಕಿನಿಂದ ಇವತ್ತಿನವರೆಗೂ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ಬಗೆ ಬಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ಬೆಳಿಗ್ಗೆ ಕುಂಭಾಭಿಷೇಕ ಮತ್ತು ಹೋಮ ಹಾಗೂ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಮಹಿಳೆಯರಿಗೆ ನಮ್ಮ ಊರಿನ ಪರವಾಗಿ ಬಳೆ ಶಾಸ್ತ್ರವನ್ನು, ಅರಿಶಿನ ಕುಂಕುಮ ನೀಡುವ ಶಾಸ್ತ್ರವನ್ನು ಹಮ್ಮಿಕೊಂಡಿದ್ವಿ. ಸೊ ಇದು ಕೂಡ ಎಲ್ಲ ಶಾಸ್ತ್ರಗಳು ಸಹ ಬಹಳ ವಿಜೃಂಭಣೆಯಿಂದ ನೆರವೇರಿದೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗುರುಗಳ ಆಗಮನ ಆಗಿತ್ತು. ಹಾಗೂ ವಿಶೇಷವಾಗಿ ಜೀ ಕನ್ನಡ ವಾಹಿನಿಯ ಆನಂದ್ ಗುರೂಜಿಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರಿಗೂ ಪ್ರವಚನಗಳನ್ನು ನೀಡಿ ಹಾಗೂ ಎಲ್ಲರಿಗೂ ಆಶೀರ್ವದಿಸಿರುತ್ತಾರೆ. ಮತ್ತು ಈಗ ಸಂಜೆ 7:30ಗೆ ನಮ್ಮ ಮಳವಳ್ಳಿಯ ಹೆಸರಾಂತ ಗಾಯಕರು, ಜನಪದ ಕಲಾವಿದರಾದಂತಹ ಡಾಕ್ಟರ್ ಮಳವಳ್ಳಿ ಮಹಾದೇವಸ್ವಾಮಿಯವರಿಂದ ಜನಪದ ಗೀತೆಗಳ ಕಾರ್ಯಕ್ರಮ ನೆರವೇರಲಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕಾಗಿ, ಈ ದಿನಕ್ಕಾಗಿ ನಮ್ಮ ಊರಿನ ಎಲ್ಲ ಯುವಕರು, ಗ್ರಾಮಸ್ಥರು ಎಲ್ಲರೂ ಬಹಳ ವರ್ಷಗಳಿಂದ ಶ್ರಮಪಟ್ಟು ಈ ಒಂದು ಭವ್ಯವಾದ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಈ ತಾಯಿ ನಮ್ಮ ಊರನ್ನು ಇದೇ ರೀತಿ ಕಾಪಾಡ್ಕೊಂಡು ಹೋಗಲಿ ಮತ್ತು ಶ್ರೀ ಗ್ರಾಮದೇವತೆ ಅಮ್ಮನವರ ಆಶೀರ್ವಾದ ಇಡೀ ನಮ್ಮ ಊರಿನ ಮೇಲೆ, ನಮ್ಮ ರಾಜ್ಯದ ಮೇಲೆ ಇರಲಿ ಅಂತೇಳಿ ಈ ಮೂಲಕ.
ನಡೆದಂಥ ಇದು ಒಂದು ವೈಭವ ಕಾರ್ಯಕ್ರಮ ಅಂತ ಹೇಳ್ಬೋದು. ಇಡೀ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಸುಗ್ರಾಮ ಲಾಸ್ಟಲ್ಲಿರೋದು. ಊರಿನ ಪ್ರಮುಖರು ಎಲ್ಲವರು ಸೇರಿ ಒಂದು ಮಾಡಬೇಕಂತೇಳಿ, ಹಬ್ಬ ರೀತಿ ಮಾಡಬೇಕಂತೇಳಿ ಸತತ ಪ್ರಯತ್ನ ಪಟ್ಟ ಒಂದು ಆ ಅಮ್ಮನವ್ರ ಆಶೀರ್ವಾದ ಇರಲಿ ಅಂತೇಳಿ ಗ್ರಾಮಸ್ಥರ ಪರವಾಗಿ, ಬಂಧು ಮಿತ್ರರ ಪರವಾಗಿ ಹಾಗೂ ನಮ್ಮ ಮಾಧ್ಯಮರು, ಪೊಲೀಸ್ ಇಲಾಖೆ, KEB ಇಲಾಖೆಯವ್ರಿಗೂ ಒಂದು ಹೃದಯ ಅಂತ ಒಂದು ನಮಸ್ಕಾರ ಹೇಳುತ್ತಾ, ಎಲ್ರಿಗೂ ಒಂದು ಆಶೀರ್ವಾದ ಮಾಡಲಿ ಎಲ್ರಿಗೂ. ಇಡೀ ಇವತ್ತಿನ ಕಾರ್ಯಕ್ರಮ ಇಡೀ ನಮ್ಮ ಕರ್ನಾಟಕ ಫೇಮಸ್ ಆಗಿದೆ. ಕೂಗೂರು ಅನ್ನೋದು ಏನು ಅನ್ನೋದು ಕರ್ನಾಟಕಕ್ಕೆ ಫೇಮಸ್ ಆಗಿದೆ. ಎಲ್ಲ ಹೊಂದಾಣಿಕೆ, ಎಲ್ಲ ಮತಸ್ಥರು ಎಲ್ಲ ಸೇರಿ ಹೊಂದಾಣಿಕೆಯಾಗಿ ಇವತ್ತು ನಡೆಸಿದಂಥ 3 ದಿನದಿಂದ ಕಾರ್ಯಕ್ರಮಗಳು, ಆ ತಾಯಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಒಂದು. ಮತ್ತೊಮ್ಮೆ ಇದೇ ವರ್ಷ ಜಾತ್ರೆ ಮಾಡ್ಬೇಕಂತೇಳಿ, ರಥ ಮಾಡ್ಬೇಕಂತೇಳಿ ಒಂದು ಹಲವಾರು ನನ್ನ ಸ್ನೇಹಿತರು, ಊರಿನ ಪ್ರಮುಖರು ಎಲ್ಲ ಸೇರಿ ಮಾತಾಡಿದ್ವಿ. ಒಂದು ಜಾತ್ರೆ ಮಾಡಬೇಕು, ಇನ್ನೂ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ಬೇಕಂತೇಳಿ, ಒಂದು ಆ ತಾಯಿ ಆಶೀರ್ವಾದ ಇರಲಿ ಅಂತೇಳಿ, ಎಲ್ರಿಗೂ ಒಂದು ಒಳ್ಳೇದು ಮಾಡಲಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ಆ ತಾಯಿಗೆ ಕೇಳ್ಕೊಳೋದು ಇಷ್ಟೇ ಸ್ವಾಮಿ.
ಪ್ರತಿಷ್ಠಾನದಲ್ಲಿದ್ದ ಗ್ರಾಮದೇವತೆ ಅಮ್ಮನವರ ಮೂಲ ವಿಗ್ರಹದ ನೂತನ ಪ್ರತಿಷ್ಠಾಪನಾ ಶಿಲಾನ್ಯಾಸ ಕಾರ್ಯಕ್ರಮ ಈ ದಿನ ವಿಜೃಂಭಣೆಯಿಂದ ನಡೆದಿದ್ದು ಸಂತಸ ತಂದಿದೆ. ಇದು ಅನಾದಿ ಕಾಲದಿಂದಲೂ ಊರಿಗೆ ರಕ್ಷಣೆಯನ್ನು ನೀಡಿದ್ದು, ಇದರ ಪ್ರೇರಣೆಯಿಂದ ನಮ್ಮೂರು ಸುಭಿಕ್ಷೆಯಿಂದ ಇದ್ದು, ಈಗ ಅದನ್ನು ಮತ್ತೆ ಇನ್ನೂ ಚೆನ್ನಾಗಿ ನಡೆಸಿಕೊಂಡು ಹೋಗಬೇಕೆಂದು ನಾವು ಇದನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿ, ಬಹಳಷ್ಟು ಸ್ವಾಮೀಜಿಗಳನ್ನು ಕರೆದು ಅವರ ಆಶೀರ್ವಾದವನ್ನು ತೆಗೆದುಕೊಂಡು, ಅವರ ಕೈಯಿಂದ ಶಿಲಾನ್ಯಾಸವನ್ನು ಮಾಡಿಸಿ, ಅದರಿಂದ ನಾವು ಕೃಪೆಗೆ ಪಾತ್ರರಾಗಿದ್ದೇವೆ.
ಗ್ರಾಮ ದೇವತಾ ದೇವಸ್ಥಾನದ ಪ್ರಸನ್ನ. ಇದು ಪುರಾತನ ದೇವಸ್ಥಾನ. ಇದು ಮೊದಲ ಆದಿ ಕಾಲದಿಂದ ಇತ್ತು ಇದು. ಇವಾಗ ಹೊಸದಾಗಿ 3 ದಿವಸದಿಂದ ತುಂಬ ಜಾತ್ರೆ ಥರ ರೂಪದಲ್ಲಿ ಎಲ್ಲ ಮಾಡಿ ದೇವಸ್ಥಾನ ಓಪನ್ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಇಡೀ ಅರ್ಧ ಕರ್ನಾಟಕದಿಂದ ಜನ ಬಂದಿದ್ದಾರೆ, ಗುರೂಜಿಗಳೆಲ್ಲ ಬಂದಿದ್ದರು. ಈ ದೇವಸ್ಥಾನನ ಶಿಲಾನ್ಯಾಸ ಮಾಡಿ ಹೋಗಿದ್ದಾರೆ. ಎಲ್ಲರಿಗೂ ನಮಸ್ಕಾರ.